Orange Kannadaka.
ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಕ್ಷಮೆ ಇರಲಿ, ನಿನ್ನೆ ವಿಡಿಯೋ ಹಾಕಕ್ಕಾಗ್ಲಿಲ್ಲ, ಮೈ ಸ್ವಲ್ಪ ಸುಧಾರಿಸ್ಕೊಳ್ತಾ ಇದೆ ಇನ್ನು. ಇವತ್ತು ಒಂದು ಬಹಳ ಮುಖ್ಯವಾದ ಅಭ್ಯಾಸ ನಾವು ಏನು ಬಹಳಷ್ಟು ಜನ ಪಾಲಿಸ್ತೀವಿ. ಈ ಅಭ್ಯಾಸ ನೋಡಿ, ಒಳ್ಳೆ ಅಭ್ಯಾಸ ದುರಭ್ಯಾಸ ಅಂತಿಲ್ಲ. ಕೆಲವು ಅಭ್ಯಾಸಗಳು ನಮ್ಗೆ ಉಪಯೋಗವಾಗಿರತ್ವೆ, ಕೆಲವು ಅಭ್ಯಾಸಗಳು ನಮ್ಗೆ ಉಪಯೋಗ ತರ್ತಾ ಇರಲ್ಲ, ಅಥವಾ ಹೆಚ್ಚು ಉಪಯೋಗಕ್ಕಿಂತ ದುರುಪಯೋಗ ಆಗ್ತಿರುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಅಭ್ಯಾಸ ಇದ್ರೂ ಅದನ್ನ ಹೇಗೆ ನಮ್ಗದು ಹೆಲ್ಪ್ ಮಾಡ್ತಾ ಇದೆ ಅನ್ನೋದನ್ನ ಸ್ವಲ್ಪ ದೀರ್ಘವಾಗಿ ಅನಲೈಸ್ ಮಾಡಿದ್ರೆ ಸಾಕು, ನಿಮ್ಗೆ ಈ ಅಭ್ಯಾಸ ನಾನು ಇಟ್ಕೋಬೇಕಾ ಅಥವಾ ಅದನ್ನ ಚೇಂಜ್ ಮಾಡ್ಬೇಕಾ ಅಂತ ನಿಮ್ಗೆ ಐಡಿಯಾ ಸಿಗುತ್ತೆ. ಸೊ ಇವತ್ತು ನಾನು ಮಾತಾಡೋ ಒಂದು ಅಭ್ಯಾಸ ನನಗೆ ಇದ್ದಂತಹ ಒಂದು ಬಹಳ ನನ್ನ ಹಾರ್ಮ್ ಮಾಡ್ತಾ ಇದ್ದಂತಹ ಅಥವಾ ನನಗೆ ಹಾನಿ ಮಾಡ್ತಾ ಇದ್ದಂತಹ ಒಂದು ಅಭ್ಯಾಸ. ಇದರ ಬಗ್ಗೆ ಇವತ್ತು ಬೆಳಗ್ಗೆ ನಾನು ಒಂದು ಅದ್ಭುತವಾದ ಕತೆ ಕೂಡ ಓದಿದೆ. ಇದ್ರ ಬಗ್ಗೆ ನಾನು ಬಹಳ ಕೆಲಸ ಮಾಡಿದೀನಿ ಕೂಡ. ಬಹಳಷ್ಟು ಜನಕ್ಕೆ ಆಕರ್ಷಣೆಯ ನಿಯಮ ಕೆಲಸ ಮಾಡ್ತಿರಲ್ಲ, ಅಥವಾ ಲೈಕ್ ಈ ಮ್ಯಾನಿಫೆಸ್ಟೇಷನ್ ಎಷ್ಟೇ ಪ್ರಯತ್ನ ಮಾಡೋದು ಮ್ಯಾನಿಫೆಸ್ಟೇಷನ್ ಆಗ್ತಿರಲ್ಲ. ಅದಕ್ಕೆ ಇದು ಒಂದು ಬಲವಾದ ಕಾರಣ. ಸೊ ಏನ್ ಈ ಅಭ್ಯಾಸ, ಇದನ್ನ ಹೇಗೆ ನಾವು ಸರಿಪಡಿಸ್ಕೋಬಹುದು ನೋಡೋಣ ಬನ್ನಿ. ಮೊದಲನೇದಾಗಿ ಈ ಕತೆ ನಾನು ಕೇಳಿದ್ದು ಬಹಳ ಅದ್ಭುತವಾದ ಕತೆ. ಇದನ್ನ ಬೇರೆ ಬೇರೆ ವೇರಿಯೇಷನ್ಸ್ ಅಲ್ಲಿ ನಾನು ಈ ಮೆಸೇಜ್ ನ ಕೇಳಿದ್ದೀನಿ, ಆದ್ರೆ ಈ ಕತೆನೂ ಒಂಥರ ಚೆನ್ನಾಗಿತ್ತು. ಒಂದು ಮಾಂಕ್ ಬಂದ್ಬಿಟ್ಟು ಒಂದು ಹೊಸ ಮೊನಾಸ್ಟ್ರಿ ಕಟ್ಬೇಕು ಅಂತ ಯಾವ್ದೋ ಒಂದು ಊರಿಗೆ ಹೋಗ್ತಾರೆ. ಅಲ್ಲಿ ಸುಪೀರಿಯರ್ ಮಾಂಕ್ ಯಾರಿರ್ತಾರೆ, ಈ ಮಾಂಕ್ಗೆ ಇಲ್ಲಿ ಯಾರು ಕೆಲ್ಸದವ್ರು ಸಿಗ್ತಾ ಇಲ್ಲ ಗೋಡೆ ಕಟ್ಟೋದಕ್ಕೆ, ನೀನೇ ಗೋಡೆನ ಕಟ್ಟು, ನಿನ್ ಕೈಯಲ್ಲೇ ಆಗುತ್ತೆ ಅಂತ ಸ್ವಲ್ಪ ಉತ್ಸಾಹ ಕೊಡ್ತಾರೆ. ಈ ಮಾಂಕು ಸ್ವಲ್ಪ ಕಷ್ಟಪಟ್ಟು ದೊಡ್ಡವ್ರು ಹೇಳ್ಬಿಟ್ಟಿದಾರಲ್ಲ ಅಂತ ಆ ಗೋಡೆನ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾರೆ. ಗೋಡೆನ ಫುಲ್ ಕಟ್ಟದ್ಮೇಲೆ ಒಂದು ಗೋಡೆ ಫುಲ್ ಕಟ್ಟಿ ಒಂದೇ ಒಂದು ಗೋಡೆ ಅವ್ರು ಕಟ್ತಾರೆ. ಕಟ್ಬಿಟ್ಟು ಅದನ್ನ ನಿಂತ್ಕೊಂಡು ನೋಡ್ತಾರೆ. ಅಲ್ಲಿ ಮಧ್ಯದಲ್ಲಿ ಒಂದ್ ಎರಡು ಇಟ್ಟಿಗೆಗಳು ಸರಿಗೆ ಕೂತಿರಲ್ಲ. ಆ ಇಟ್ಟಿಗೆ ನಿಂತಿರೋ ಆಂಗಲ್ಲು, ಅದು ಆ ಲೂಸ್ ಆಗಿರೋದು, ಅದನ್ನ ನೋಡಿದಾಗ ಇದು ತುಂಬಾ ಬೇಜಾರಾಗತ್ತೆ. ನನ್ನ ನಂಬಿ ಈ ತರ ಒಂದು ದೊಡ್ಡ ಕೆಲಸ ಕೊಟ್ಟ ಆ ದೊಡ್ಡ ಮಾಂಕ್ಗೆ ನಾನು ಈ ರೀತಿ ಒಂದು ಅವಮಾನ ಮಾಡ್ತಾ ಇದ್ದೀನಿ, ಈ ರೀತಿ ಒಂದು ಕೆಲಸ ಮಾಡಿ ನನಗೆ ಕೆಲಸ ಸರಿಗ್ ಮಾಡಿಲ್ಲ, ನಾನು ಪರ್ಫೆಕ್ಟ್ ಆಗಿ ಆ ಕೆಲಸ ಬಂದಿಲ್ಲ ಅಂತ ಅದು ತುಂಬಾ ಬೇಜಾರಾಗತ್ತೆ. ಆಮೇಲೆ ದೊಡ್ಡ ಮಾಂಕಿಗೆ ಹೋಗಿ ಹೇಳ್ತಾರೆ, ಈ ತರ ನನ್ನ ಕೈಯಲ್ಲಿ ಇದು ಮಾಡೋದಕ್ಕಾಗಲ್ಲ, ಇನ್ಯಾರಿಗಾದ್ರೂ ಕೊಡಿ ಅಂತ. ಅವರು ತೊಂದರೆ ಇಲ್ಲ ಅಂತ ಇನ್ನೊಬ್ಬ ವ್ಯಕ್ತಿ ಕೊಟ್ಟು ಆ ಕೆಲಸ ಎಲ್ಲ ಮುಗಿಯುತ್ತೆ, ಮೊನಾಸ್ಟ್ರಿ ಎಲ್ಲ ಕಟ್ಟುತ್ತಾರೆ. ಸೊ ಜನರನ್ನ ಕರ್ಕೊಂಡು ಜನ ಆ ಆಶ್ರಮಕ್ಕೆ ಬಂದಾಗ ಇವರು ಸುತ್ತ ಅದನ್ನೆಲ್ಲ ಸುತ್ತಿ ತೋರಿಸ್ಬೇಕಾದ್ರೆ ಈ ಮಾಂಕ್ ಕರ್ಕೊಂಡು ಹೋಗಿ ಎಲ್ಲರನ್ನು ಜನರನ್ನ ಸುತ್ತಿ ತೋರಿಸ್ಬೇಕಾದ್ರೆ ಸ್ಪೆಸಿಫಿಕ್ ಆಗಿ ಆ ಗೋಡೆನ ಯಾರಿಗೂ ತೋರ್ಸೋದಕ್ ಹೋಗಲ್ಲ, ಹಂಗೆ ತಿರುಗಿಸ್ಕೊಂಡ್ ತಿರುಗಿಸ್ಕೊಂಡ್ ಕರ್ಕೊಂಡು ಹೋಗ್ಬಿಡ್ತಾ ಇರ್ತಾರೆ. ಒಂದಿನ ಯಾರೋ ಒಂದು ವ್ಯಕ್ತಿ ಬಂದವರು ಆ ಗೋಡೆನ ನೋಡ್ಬೋದಾ, ಅದು ಏನೋ ಡಿಫ್ರೆಂಟ್ ಆಗಿ ಕಾಣ್ತಿದ್ಯಲ್ಲ ಅಂತ ಕೇಳ್ತಾರೆ. ಇವರು ಸ್ವಲ್ಪ ಹಿಂಜರಿತಾರೆ, ಆದ್ರೆ ಸರಿ ಓಕೆ ಕೇಳಿದಾರಲ್ಲ ಅಂತ ಹೋಗ್ತಾರೆ. ಹೋಗಿ ತೋರಿಸಿದಾಗ, ವಾವ್, ಈ ಗೋಡೆ ತುಂಬಾ ಚೆನ್ನಾಗಿದೆ ಅಂತ ಆ ವ್ಯಕ್ತಿ ಯಾರು ಕೇಳಿದ್ರು ಅವ್ರು ಹೇಳ್ತಾರೆ. ಈ ಮಾಂಕು ನಿಮ್ಗೇನು ಕಣ್ ಸರಿ ಕಾಣಲ್ವಾ, ಏನ್ ಕತೆ, ಅಲ್ಲಿ ಆ ಎರಡು ಇಟ್ಕೆಗಳು ಎಷ್ಟು ಕೆಟ್ಟದಾಗಿ ಕೂತಿದೆ ನೋಡ್ತಿದ್ದೀರಾ ಅಲ್ವಾ ಅಂತ ಕೇಳ್ತಾರೆ. ಅಯ್ಯೋ ಹೌದು ಗುರುಜಿ, ನಾನ್ ತಪ್ಪಾಗಿ ಮಾತಾಡೋದಕ್ಕೆ ಕ್ಷಮಿಸ್ಬಿಡಿ, ಆ ಎರಡು ಇಟ್ಗೆನೋ ಸ್ವಲ್ಪ ಸರಿ ಇಲ್ಲ ನಿಜ, ಆದ್ರೆ ಮಿಕ್ಕಿದ 998 ಇಟ್ಗೆಗಳು ಏನಿದೆ ಅದೆಲ್ಲ ಎಷ್ಟು ಚೆನ್ನಾಗಿ ಕೂತಿದೆ, ಅದನ್ನ ನೀವು ಗಮನಿಸಿದ್ರ, ಎಷ್ಟು ಪರ್ಫೆಕ್ಟ್ ಆಗಿ ಕಾಣ್ತಿದೆ ಅದನ್ನ ನೀವು ಗಮನಿಸಿದ್ರ ಅಂತ ಕೇಳ್ತಾರೆ. ಅವಾಗ ಈ ಮಾಂಕ್ಗೆ ಅರ್ಥ ಆಗುತ್ತೆ, ಹೌದಲ್ವಾ, ನನಗೆ ಆ ಕೆಲ್ಸನೇ ಗೊತ್ತಿಲ್ಲ, ಆ ಕೆಲ್ಸಕ್ಕೆ ನಾನು ಹೊಸಬ, ನಾನ್ ಮಾಂಕ್, ಏನೋ ನಮ್ ಗುರುಗಳು ಹೇಳಿದ್ವು ಅಂತ ಈ ಗೋಡೆ ಕಟ್ಟೋ ಕೆಲ್ಸಕ್ಕೆ ಬಂದೆ, ಎಷ್ಟೊಂದು ಆ ಕೆಲ್ಸದ ಬಗ್ಗೆ ತಿಳ್ಕೊಂಡು ಇಷ್ಟು ದೊಡ್ಡ ಗೋಡೆ ಕಟ್ಟಿದೀನಿ, ಅದ್ರಲ್ಲಿ 998 ಇಟ್ಟಿಗೆಗಳು ಸಕ್ಕತ್ತಾಗಿ ಕಟ್ಟಿದೀನಿ, ಒಂದ್ ಎರಡು ಇಟ್ಟಿಗೆ ಲೂಸ್ ಆಗಿ ಕೂತ್ಬಿಟ್ಟಿದೆ. ಆದ್ರೆ ನಾನು ಆ ಎರಡು ಇಟ್ಟಿಗೆ ಮೇಲೆ ನನ್ನ ಸಂಪೂರ್ಣ ಗಮನನ ಹರಿಸಿ ಮಿಕ್ಕಿದ 998 ಇಟ್ಟಿಗೆಗಳು ಏನು ಅದ್ಭುತವಾಗಿ ಕೂತಿತ್ತು ಅದನ್ನ ನೋಡೋದನ್ನೇ ಮರ್ತ್ಬಿಟ್ನಲ್ಲ ಅಂತ ಅವ್ರಿಗೆ ನಾವು ಯಾವಾಗ್ಲೂ ನಮ್ಗೆ ಒಂದು ಹೊಸ ರಿಯಲೈಸೇಷನ್ ಆದಾಗ ಈ ಒಂದು ಇಡಿಯಂ ಅನ್ನ ಬಳಸ್ತೀವಿ ಇಂಗ್ಲಿಷ್ ಅಲ್ಲಿ. ಅಂದ್ರೆ ಈ ಗಾದೆ ಮಾತು ತರ ಇಂಗ್ಲಿಷ್ ಅಲ್ಲಿ ಕೆಲವು ಪದಗಳನ್ನ ಬಳಸ್ತೀವಿ. So it hit me like a ton of bricks ಅಂತ ಹೇಳ್ತೀವಿ. ಅಂದ್ರೆ ಆ ನಿಜಾಂಶ ನನ್ನ ಕಣ್ಮುಂದೆ ಹಂಗೆ ಎದ್ದು ನಿಂತು ತಾಂಡವವಾಡ್ತು, ನನ್ನ ಕಣ್ಮುಂದೆ ಕಾಣಿಸ್ತು ಅಂತ. ಅದ್ ನಿಮ್ಗೆ ಒಂದೊಂದು ಹಂತದಲ್ಲಿ ನಾನೀಗ ಎಷ್ಟೊಂದು ವಿಡಿಯೋಗಳಲ್ಲಿ ಏನೇನೋ ಹೇಳ್ತಾ ಇರ್ತೀನಿ, ನೀವು ಕೇಳಿಸ್ಕೊಳ್ತಾ ಇರ್ತೀರಾ, ಬಟ್ ಅದು ನಿಮಗೆ ನಿಮ್ಮ ಜೀವನದಲ್ಲಿ ತದ್ರೂಪವಾಗಿ ಒಂದು ಪ್ರಾಕ್ಟಿಕಲ್ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಮ್ಗೆ ಅದು ಅನುಭವ ಆದಾಗ, ಅಯ್ಯೋ ಇದೇ ತಾನೇ ವಿಹಾನ್ ಅವತ್ ಹೇಳ್ತಾ ಇದ್ದಿದ್ದು ಅಂತ ನಿಮ್ಗದು ನಿಮ್ಮ ಮುಂದೆ ಕಣ್ಮುಂದೆ ಅದು ಸಕ್ಕತ್ತಾಗಿ ಕಾಣುತ್ತೆ. ಅದನ್ನ it hit me like a ton of bricks ಅಂತೀವಿ. ಸೊ ಆ ಎಕ್ಸ್ಪ್ರೆಷನ್ ಈ ಒಂದು ಗೋಡೆನಲ್ಲಿ ಅಷ್ಟು ಇಟ್ಟಿಗೆಗಳಿದ್ದ ಒಂದು ಗೋಡೆನಲ್ಲಿ ಆ ಎರಡೂ ಇಟ್ಟಿಗೆಗಳು ಮಾತ್ರ ಸ್ವಲ್ಪ ಸಮಸ್ಯೆ ಇತ್ತು, ಅದ್ರ ಮೇಲೆ ನಮ್ ಗಮನ ಎಲ್ಲ ಹೋಗಿ ಇನ್ನು ಮಿಕ್ಕಿದ್ದನ್ನೆಲ್ಲ ನಾವು ಸಂಪೂರ್ಣವಾಗಿ ಮರೆತು ಬಿಟ್ವಿ. ಇದನ್ನ ಆ ಮಾಂಕ್ ತಿಳ್ಕೊಳ್ತಾರೆ. ಇದೇ ರೀತಿ ನನ್ನ ಜೀವನದಲ್ಲೂ ನಾನು ಬಹಳಷ್ಟು ಸರ್ತಿ ಎಷ್ಟೊಂದು ಕ್ರಿಯೇಟಿವ್ ಆಗಿ ಕೆಲಸ ಮಾಡ್ತಿರ್ತೀವಿ, ಎಷ್ಟೊಂದು ವಿಷಯಗಳು ಅದ್ಭುತವಾಗಿ ಮಾಡ್ತಾ ಇರ್ತೀವಿ, ಆದ್ರೆ ಎಲ್ಲೋ ಒಂದು ತಪ್ಪು ಮಾಡಿದಾಗ, ಏನೋ ಒಂದು ನಾವು ಸರಿಗ್ ಮಾಡದೇ ಇದ್ದಾಗ ಅದರ ಬಗ್ಗೆ ಯೋಚಿಸ್ತಾ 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 ನಾನು ಸರಿ ಇಲ್ಲ, ನನಗೆ ಯೋಗ್ಯತೆನೇ ಇಲ್ಲ, ನನ್ನ ಕೈಯಲ್ಲಿ ಕೆಲಸ ಮಾಡೋದಕ್ಕೆ ಬರಲ್ಲ, ನನಗಿದ್ ಮಾಡೋದಕ್ಕೆ ಆಗಲ್ಲ, ಈ ಪರ್ಫೆಕ್ಷನಿಸಮ್ ಅಂತೀವಿ ನಾವು. ಸೊ ತುಂಬಾ ನೆಗೆಟಿವ್ ಮೇಲೆ ಫೋಕಸ್ ಮಾಡ್ತಾ ಎಷ್ಟು ಪಾಸಿಟಿವ್ಸ್ ಇರುತ್ತೆ ಅದನ್ನೆಲ್ಲ ಡಿಲೀಟ್ ಮಾಡ್ತಾ ಹೋಗ್ತೀವಿ. ಇದನ್ನ ನಮ್ಮ ಗುರುಗಳು ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿಂಗ್ ಅಂತ ಒಂದು ಸೈನ್ಸೇ ಇದೆ, ಅದರಲ್ಲಿ ಡಿಲೀಷನ್ ಪ್ಯಾಟರ್ನ್ ಅಂತ ಹೇಳ್ತೀವಿ. ಒಳ್ಳೆ ವಿಷಯಗಳನ್ನೆಲ್ಲ ಡಿಲೀಟ್ ಮಾಡೋದು. ಇದನ್ನ ನಾನು ಏನಕ್ಕೆ ಇವತ್ತು ಹೇಳ್ಬೇಕು ಅನ್ಕೊಂಡೆ ಅಂದ್ರೆ, ಇವತ್ತು ನಮ್ಮ ತಂದೆ ತಾಯಿಯರ ಒಂದು 39ನೇ ಮದುವೆ ವಾರ್ಷಿಕೋತ್ಸವ. ಸೊ ನಾನು ಕೇಕ್ ಕಟ್ ಮಾಡಿಸೋದು ಅದೆಲ್ಲ ಮಾಡಿಸಿದ್ವಿ. ಅದ್ರ ಜೊತೆಗೆ ಒಂದ್ ಕಡೆ ನಮ್ಮ ತಾಯಿಗೆ ನಾನು ಸುಮ್ನೆ ಹೇಳ್ದೆ, ಎಸ್ 39 ವರ್ಷ ಕಂಪ್ಲೀಟ್ ಆಗಿ ಮುಗಿಸ್ಬಿಟ್ಟಿದೀನಿ, ಎಸ್ 39 ವರ್ಷ ನನ್ನ ಗಂಡನ ಜೊತೆ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದೀನಿ, ನನಗೆ 39 ವರ್ಷ ನನ್ನ ಗಂಡನ ಜೊತೆ ಖುಷಿಯಾಗಿ ಬಾಳೋದಕ್ಕಾಯ್ತು, ನನ್ನ ಮಕ್ಕಳ ಜೊತೆ ಖುಷಿಯಾಗಿ ಬಾಳೋದಕ್ಕಾಯ್ತು ಅಂತ yes yes thank you universe, thank you universe ಅಂತ ಹೇಳು ಅಂತ ಹೇಳ್ದೆ. ಅವರು ಅದನ್ನ ಮಗು ತರ ಚೆನ್ನಾಗಿ ಹೇಳಿದ್ರು, ಅವ್ರಿಗೂ ಖುಷಿ ಆಯ್ತು, ಎಲ್ಲರೂ ಮನೇಲಿ ನಗ್ತಾ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಬಟ್ ಏನು ಅಂದ್ರೆ, ಬಹಳಷ್ಟು ಜನಕ್ಕೆ ಆ ಭಾಗ್ಯ ಸಿಗಲ್ಲ. ಎಷ್ಟೊಂದು ಜನ ಇವತ್ತು ಸಣ್ಣ ಸಣ್ಣ ವಯಸ್ಸಲ್ಲೇ ಹೋಗ್ಬಿಡ್ತಾ ಇದಾರೆ, ಏನೇನೋ ಹೆಲ್ತ್ ಇಶ್ಯೂಸ್ ಇಂದ ಮನೇಲಿ ಒಬ್ರಿದ್ರೆ ಒಬ್ರು ಇರಲ್ಲ, ಎಷ್ಟೊಂದ್ ಜನಕ್ಕೆ ಮಕ್ಳಿರಲ್ಲ, ಎಷ್ಟೊಂದ್ ಜನಕ್ಕೆ ಏನೇನೋ ಸಮಸ್ಯೆಗಳಿರುತ್ತೆ. ಆದ್ರೆ ನಾವು ಈ ರೀತಿ ಸಣ್ಣ ಪುಟ್ಟ ವಿನ್ಸ್, ನಮ್ಮ ಜೀವನದಲ್ಲಿ ಗೆಲುವುಗಳು ಏನಿರುತ್ತೆ ಅದನ್ನೆಲ್ಲ ಸೆಲೆಬ್ರೇಟ್ ಮಾಡೋದೇ ಮರ್ತು ಬಿಡ್ತೀವಿ. ನಾವ್ ಅಂದ್ಕೊಂಡಿರೋ ಗುರಿ ಆಗ್ತಿಲ್ಲ ಅನ್ನೋದು ಒಂದು ನಮ್ ಜೀವನದಲ್ಲಿ ಬಂದ್ಬಿಟ್ರೆ ಬೇರೆ ಜೀವನದಲ್ಲಿ ಏನೆಲ್ಲ ಅದ್ಭುತವಾದ ವಿಷಯಗಳು ನಡೀತಾ ಇರುತ್ತೆ ಅದನ್ನೆಲ್ಲ ಡಿಲೀಟ್ ಮಾಡ್ತಾ ಹೋಗ್ಬಿಡ್ತೀವಿ. ಈ ಗ್ರಾಟಿಟ್ಯೂಡ್ ಪ್ರಾಕ್ಟೀಸ್ ನಾನು ಏನ್ ಹೇಳ್ತಾ ಇರ್ತೀನಿ ಯಾವಾಗ್ಲೂ, ಅದ್ ಏನಕ್ ಮುಖ್ಯ ಅಂದ್ರೆ ಅಟ್ಲೀಸ್ಟ್ ಆ ಧನ್ಯವಾದಗಳನ್ನ ಹೇಳ್ಬೇಕಲ್ಲಪ್ಪ ಅಂತ ನಿಮ್ ಜೀವನದಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೀವು ನೋಡ್ತೀರಾ ಅನ್ನೋ ಒಂದೇ ಕಾರಣದಿಂದ. ಇಲ್ಲ ಅಂದ್ರೆ ನಾನು ನನ್ನ ಜೀವನದಲ್ಲಿ ನಾನು ಮಾಡ್ತಾ ಇದ್ದ ಒಂದು ದೊಡ್ಡ ವಿಷಯ, ಒಂದು ದೊಡ್ಡ ಅಭ್ಯಾಸ, ನನಗೆ ಹಾನಿ ಮಾಡ್ತಿದ್ದಂತ ಅಭ್ಯಾಸ ಏನು ಅಂದ್ರೆ, ಅದೇ ಒಂದು ಸಿನಿಮಾ ಮಾಡ್ಬೇಕು ಅನ್ನೋ ಒಂದು ಗುರಿ ಏನಿತ್ತು ಅದಕ್ಕಾಗಿ ಈ ಸಣ್ಣ ಪುಟ್ಟ ವಿಷಯಗಳು ಎಷ್ಟೊಂದು ಗೆಲುವುಗಳು ಬರೋದು ನನ್ನ ಜೀವನದಲ್ಲಿ. ಸಣ್ಣ ಪುಟ್ಟ, ಈಗ ನಾನು ಎಕ್ಸಾಮ್ಗಳಲ್ಲಿ ಸಕ್ಕದಾಗಿ ಸ್ಕೋರ್ ಮಾಡ್ತಾ ಇದ್ದೆ, ಎಷ್ಟೊಂದ್ ಸತಿ 90, 100 ಔಟ್ ಆಫ್ 100 ಎಲ್ಲ ಬಂದಿದೆ. ಅವಾಗೆಲ್ಲ ಅದನ್ನ ಏನ್ ದೊಡ್ಡ ವಿಷಯ ಅಲ್ಲ, ಅದ್ 100 ಔಟ್ ಆಫ್ 100 ಏನು ಒಂದ್ಸತಿ ಬಂದಿದೆ ಹಿಂಗೆ ಯೋಚಿಸ್ತಾ ಇದ್ವಿ. ಎಷ್ಟೊಂದ್ ಜನ ಪಾರ್ಟಿ ಕೊಡ್ಸಿ, ಮಾರ್ಕ್ಸ್ ರಿಸಲ್ಟ್ಸ್ ಬಂತಲ್ಲ, 92% ಬಂದಿದೆ, 93% ಬಂದಿದೆ, ಪಾರ್ಟಿ ಕೊಡ್ಸಿ ಅಂದ್ರೆ ನೋಡೋಣ, ಫುಲ್ ಎಲ್ಲ ಆಗ್ಲಿ, ಸೆಟ್ಲ್ ಆಗ್ಲಿ ನೋಡೋಣ, ಸೆಟ್ಲ್ ಆಗ್ಲಿ ನೋಡೋಣ, ಈಗ ಸಿನಿಮಾ ಆಗ್ಲಿ ನೋಡೋಣ, ಈ ತರ ಯಾವ್ದೋ ಒಂದು ಗುರಿನ ಇಟ್ಕೊಂಡು ಈ ಸಣ್ಣ ಪುಟ್ಟ ಗೆಲುವುಗಳನ್ನೆಲ್ಲ ಸೆಲೆಬ್ರೇಟ್ ಮಾಡ್ಲಿಲ್ಲ ಅಂದಾಗ ನೀವು ಫ್ರೀಕ್ವೆನ್ಸಿ ವೈಸ್ ಡೌನ್ ಆಗೇ ಇರ್ತೀರಾ. ಯಾವಾಗ್ಲೂ ಏನೋ ಮಾಡ್ಬೇಕು ಅನ್ನೋ ಫ್ರೀಕ್ವೆನ್ಸಿನಲ್ಲೇ ಇರ್ತೀವಿ, ಆದ್ರೆ ಎಲ್ಲವೂ ನನ್ನ ಹತ್ರ ಇರೋದೆಲ್ಲ ಚೆನ್ನಾಗಿದೆ ಅನ್ನೋ ಫ್ರೀಕ್ವೆನ್ಸಿನಲ್ಲಿ ಇರಲ್ಲ. ಸೊ ಇದು ನನಗೆ ಎಲ್ಲೋ ಒಂದ್ ಕಡೆ ಅರ್ಥ ಆಯ್ತು, ಅವಾಗಿಂದಾನೇ ನಾನು ಅದನ್ನ ಬದಲಾಯಿಸ್ಕೊಂಡೆ. ಸಣ್ಣ ಸಣ್ಣ ಗೆಲುವುಗಳನ್ನ ಸೆಲೆಬ್ರೇಟ್ ಮಾಡೋದು ಈಗ್ಲೂ ಅಫ್ಕೋರ್ಸ್ ನ್ಯಾಚುರಲ್ ಆಗಿ ಎಷ್ಟೊಂದ್ ಕಡೆ ಬರಲ್ಲ, ಸ್ವಲ್ಪ ಇನ್ನೂ ಸೆಲೆಬ್ರೇಟ್ ಮಾಡೋದನ್ನ ಮರ್ತು ಬಿಡ್ತೀವಿ. ಸೊ ನಾನೇ ಖುದ್ದಾಗಿ ಇನಿಷಿಯೇಟಿವ್ ತಗೊಂಡು ಅದ್ರ ಮೇಲೆ ಗಮನ ಹರಿಸಿ ಒಂದು ನ್ಯೂ ಇಯರ್ ನ ಸೆಲೆಬ್ರೇಟ್ ಮಾಡೋದು, ಅಥವಾ ಈಗ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದು, ಅಥವಾ ಈ ತರ ಆನಿವರ್ಸರಿ ಸೆಲೆಬ್ರೇಟ್ ಮಾಡೋದು. ಏನಕ್ಕೆ?
ಎಲ್ರಿಗೂ ಅದು ಸಿಗಲ್ಲ. ನಿಜಾಂಶ ಏನು ಅಂದ್ರೆ, ನಮ್ಮ ಸುತ್ತಮುತ್ತ ನಾವು ನೋಡಿದ್ರೆ ಬಹಳಷ್ಟು ಜನಕ್ಕೆ ಈ ರೀತಿ ಒಂದು ಆನಿವರ್ಸರಿಗೆ ಇದ್ದಂತವ್ರು ಇನ್ನೊಂದು ಆನಿವರ್ಸರಿಗೆ ಮನೇಲಿ ವ್ಯಕ್ತಿನೇ ಇರಲ್ಲ. ಒಂದು ಬರ್ತ್ಡೇಗಿದ್ದವರು ನೆಕ್ಸ್ಟ್ ಬರ್ಡೇಗೆ ಅವರೇ ಇಲ್ಲದೆ ಹೋಗೋ ಸಾಧ್ಯತೆಗಳಿದೆ. ಹಾಗಾಗಿ ನಾವು ಈ ಭೂಮಿ ಮೇಲೆ ಬಾಳ್ತಾ ಇದ್ದೀವಿ, ಇಷ್ಟೆಲ್ಲ ಒಳ್ಳೆ ವಿಷಯಗಳು ನಮ್ಮ ಜೀವನದಲ್ಲಿ ನಡೀತಾ ಇದೆ. ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ ಹೋಗುತ್ತೆ, that is completely okay. ಮತ್ತೆ ನಾವೇನ್ ದೊಡ್ಡ ದೊಡ್ಡ ಗುರಿಗಳು ಇಟ್ಕೊಂಡಿದೀವಿ ಅದಕ್ಕೆ ಸಮಯ ತಗೊಳ್ತಾ ಇದೆ, ಅದ್ರಲ್ಲಿ ಸ್ವಲ್ಪ ಇಂಪೇಷನ್ಸ್ ಆಗುತ್ತೆ, ತಾಳ್ಮೆ ಕಳ್ಕೊಳ್ತೀವಿ, ಅದು ಸಂಪೂರ್ಣವಾಗಿ ಓಕೆ. ಆದ್ರೆ ಏನೆಲ್ಲ ಅದ್ಭುತವಾದ ವಿಷಯಗಳು ನಡೀತಾ ಇದೆ ಅದನ್ನ ಡಿಲೀಟ್ ಮಾಡ್ಬಿಟ್ವಿ ಅನ್ಕೊಳ್ಳಿ, ನಮ್ಗೆ ಫ್ರೀಕ್ವೆನ್ಸಿ ಹೈ ಆಗೋದಕ್ಕೆ ಹೇಗ್ ಸಾಧ್ಯ ಹೇಳಿ? ಯಾವಾಗ್ಲೂ ನನ್ನ ಹತ್ರ ಇಲ್ಲ, ನಾನು ಅಂದ್ಕೊಂಡಿರೋ ಗುರಿ ಇನ್ನೂ ತುಂಬಾ ದೂರ ಇದೆ, ಅದ್ರ ಕಡೆ ನಾನು ಹೋಗ್ತಾ ಇದ್ದೀನಿ, ಆದ್ರೆ ಸದ್ಯಕ್ಕೆ ನನ್ನ ಹತ್ರ ಏನೂ ಇಲ್ಲ ಅನ್ನೋ ಭಾವನೆಯಿಂದಾನೇ ನಾವು ಕೆಲಸ ಮಾಡ್ತಾ ಇದ್ದಾಗ ನಮ್ಮ ಫ್ರೀಕ್ವೆನ್ಸಿ ಯಾವಾಗ್ಲೂ ಆ ಕೊರತೆ ಮನೋಭಾವದಲ್ಲೇ ತಗ್ಲಾಕೊಂಡಿರುತ್ತೆ. ಆದರೆ ನಮ್ಗೆ ಏನ್ ಬೇಕೋ ಅದಕ್ಕೆ ನಮ್ಮ ಗುರುಗಳು ಒಂದು ಅದ್ಭುತವಾದ ಮಾತು ಹೇಳೋರು, ಹ್ಯಾಪಿಲಿ ಡಿಸ್ಸ್ಯಾಟಿಸ್ಫೈಡ್. ಅಂದ್ರೆ ನನ್ನ ಹತ್ರ ಏನಿದೆಯೋ ಅದಕ್ಕೆ ಸಂಪೂರ್ಣವಾಗಿ ನನ್ನ ಮನಸ್ಸಿನಲ್ಲಿ ಖುಷಿ ಇದೆ, ಧನ್ಯವಾದಗಳು, ಕೃತಜ್ಞತಾ ಭಾವ ಇದೆ, ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ, ಅದಕ್ಕೆ ನನ್ನ ಪ್ರೀತಿಯನ್ನ ಅರ್ಪಿಸ್ತೀನಿ. ಆದ್ರೆ ಸ್ಯಾಟಿಸ್ಫೈಡ್ ಆಗಿದೀನಾ? ಇಲ್ಲ. ಯಾಕಂದ್ರೆ ಸ್ಯಾಟಿಸ್ಫೈ ಆಗ್ಬಿಟ್ರೆ ಅದು ಭಯ ಇರುತ್ತೆ ಅಲ್ವಾ, ನಾನು ಫುಲ್ ತೃಪ್ತಿ ಪಡ್ಕೊಂಡ್ಬಿಟ್ರೆ ಇಷ್ಟರಲ್ಲೇ ಮುಂದಕ್ಕೆ ದೊಡ್ಡ ದೊಡ್ಡ ವಿಷಯ ಪಡ್ಕೊಳ್ತೀನೋ ಇಲ್ವೋ ಅನ್ನೋ ಭಯ ಇರ್ಬೋದು ಜನಕ್ಕೆ. ಹಾಗಾಗಿ ಹ್ಯಾಪಿಲಿ ಡಿಸ್ಸ್ಯಾಟಿಸ್ಫೈಡ್, ಈಗ ಏನಿದೆಯೋ ಅದಕ್ಕೆ ನನಗೆ ಸಂಪೂರ್ಣ ಖುಷಿ ಇದೆ, ಕೃತಜ್ಞತಾ ಭಾವ ಇದೆ, ಆದ್ರೆ ನಾನು ಪಡ್ಕೋಬೇಕಾಗಿರೋ ಗುರಿ ಇನ್ನೂ ಅಷ್ಟೊಂದಿದೆ, ಸೊ ಅದ್ರ ಕಡೆ ನಾನು ಹೋಗ್ತಾ ಇದ್ದೀನಿ. ಆದ್ರೆ ಇದನ್ನ ನೀವು ಡಿಲೀಟ್ ಮಾಡ್ಬಿಟ್ಟು ಬರೀ ಅದ್ರ ಮೇಲೆ ಫೋಕಸ್ ಮಾಡಿದ್ರೆ ಅವಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಫ್ರೀಕ್ವೆನ್ಸಿ ಆಟೋಮ್ಯಾಟಿಕ್ ಆಗಿ ಆ ಹೈಯಲ್ಲಿ ಇರಲ್ಲ, ಡೌನ್ ಆಗುತ್ತೆ. ಸೊ ಇದು ನಾನು ಮಾಡ್ತಾ ಇದ್ದಂತಹ ಒಂದು ದೊಡ್ಡ ತಪ್ಪು ಮೊದ್ಲು ಮಾಡ್ತಾ ಇದ್ದೆ. ಆದ್ರೆ ಈಗ ಸಣ್ಣ ಪುಟ್ಟ ವಿಷಯಗಳನ್ನು ಸೆಲೆಬ್ರೇಟ್ ಮಾಡ್ತೀನಿ. ಮತ್ತೆ ಇನ್ನೊಂದು ಏನು ಅಂದ್ರೆ, ನಾವು ಅವಾಗವಾಗ ಅಫ್ಕೋರ್ಸ್ ನಾನ್ ನಿಮ್ಗೆಲ್ಲ ಇಷ್ಟು ಹೇಳ್ತೀನಿ, ಬಹಳಷ್ಟು ಜನ ಏನ್ ಅನ್ಕೊಂಡ್ಬಿಡ್ತಾರೆ, ನಂಗೆ ಇದು ಕಮೆಂಟ್ಸ್ ಅಲ್ಲೂ ಕೇಳಿದಾರೆ, ವಿಹಾನ್ ಅವರೇ ನಿಮ್ಮ ದಿನಚರಿನ ನಮಗ್ ತಿಳಿಸಿ, ನೀವು ದಿನಾಗ್ಲೂ ಏನ್ ಮಾಡ್ತೀರಾ ತಿಳಿಸಿ, ಎಷ್ಟು ಅವರ್ ಮೆಡಿಟೇಟ್ ಮಾಡ್ತೀರಾ ತಿಳಿಸಿ. ಜಸ್ಟ್ because ನಾನ್ ನಿಮ್ಗೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂದ ಮಾತ್ರಕ್ಕೆ ನಾನೇನು ಮಷೀನ್ ತರ ಬೆಳಗ್ಗೆ ಇಷ್ಟೊತ್ತಿಗೆ ಎದ್ದೊಳೋದು, ಇಷ್ಟೊತ್ತಿಗೆ ಮೆಡಿಟೇಷನ್ ಮಾಡೋದು, ಇಷ್ಟೊತ್ತಿಗೆ ಕೆಲಸ ಮಾಡೋದು, ಹಿಂಗೇ ಸ್ಥಿರವಾಗಿ ನನ್ ಜೀವನಾನು ಹೋಗ್ತಾ ಇರಲ್ಲ. ನಾನು ಒಂದ್ ಸ್ವಲ್ಪ ದಿನ ಸಕಲ ಕೆಲಸ ಮಾಡ್ತಾ ಇರ್ತೀನಿ, ಒಂದ್ ಹೈ ಫ್ರೀಕ್ವೆನ್ಸಿನಲ್ಲಿ ಇರ್ತೀನಿ, ಮತ್ತೆ ಎಡವ್ತೀನಿ, ಮತ್ತೆ ಎದ್ದೊಳ್ತೀನಿ, ಮತ್ತೆ ಹೋಗ್ತೀನಿ. ಸೊ ಮೊದ್ಲು ಈ ತರ ಆದಾಗ ನಾನು ಏನ್ ಮಾಡ್ತಿದ್ದೆ ಅಂದ್ರೆ, ಅಯ್ಯೋ ನನ್ ಕೈಯಲ್ಲಿ ಮಾಡಕ್ಕೆ ಆಗಲ್ವೇನೋ ಇದನ್ನೆಲ್ಲ, ನನ್ಗಿದು ಮಾಡೋ ಶಕ್ತಿನೇ ಇಲ್ವೇನೋ, ಆ ಕನ್ಸಿಸ್ಟೆನ್ಸಿನೇ ಬರಲ್ಲ ನನ್ಗೆ ಅಂತ ಬೇಜಾರ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. ಆದ್ರೆ ನಾನು ಅಲ್ಲಿ ಏನ್ ಮಾಡ್ತಾ ಇದ್ದೆ ಅಂದ್ರೆ, ಒಂದು 2 ತಿಂಗಳು ನಾನು ಪರ್ಫೆಕ್ಟ್ ಆಗಿ ಡಿಸಿಪ್ಲಿನ್ಡ್ ಆಗಿ ಕೆಲ್ಸಗಳು ಮಾಡ್ಕೊಂಡ್ ಬಂದಿರ್ತೀನಿ. ಒಂದು ವಾರ ಮಧ್ಯದಲ್ಲಿ ಏನೋ ಆಗುತ್ತೆ, ಮನ್ಸ್ ಸ್ವಲ್ಪ ಬೇಜಾರಾಗುತ್ತೆ ಅಥವಾ ಏನೋ ಆಗುತ್ತೆ, ಡಿಸಿಪ್ಲಿನ್ ತಪ್ಪೋಗುತ್ತೆ, ಮೆಡಿಟೇಷನ್ ಮಾಡಲ್ಲ, ಸರಿಗ್ ನಿದ್ದೆ ಮಾಡಲ್ಲ, ನೈಟ್ ಎಲ್ಲ ಟಿವಿ ನೋಡ್ತಾ ಇರ್ತೀವಿ, ಆಮೇಲೆ ಕೆಲ್ಸಗಳು ಸ್ವಲ್ಪ ಆಜುಬಾಜು ಆಗುತ್ತೆ. ಆಮೇಲೆ ಏನ್ ಅನ್ಕೊಂಡ್ಬಿಡ್ತೀವಿ, ಓ ನಾನ್ ವೇಸ್ಟ್ ಫೆಲೋ, ನನ್ಗೆ ಇದೆಲ್ಲ ಮಾಡಕ್ಕೆ ಆಗಲ್ಲ ಅಂತ ಅನ್ಕೊಂಡ್ಬಿಡ್ತಾ ಇದ್ದೆ. ಸೊ ಬೇಸಿಕಲಿ ನಾನು ಏನ್ ಮಾಡ್ತಾ ಇದ್ದೆ ಅಂದ್ರೆ, ನಾನು 2 ತಿಂಗಳು ಸಕ್ಕರಾಗಿ ಮಾಡಿರೋದನ್ನ ಡಿಲೀಟ್ ಮಾಡ್ಬಿಡ್ತಾ ಇದ್ದೆ.
2 ತಿಂಗಳು ಸಖತ್ತಾಗಿ ಕೆಲಸ ಮಾಡ್ಕೊಂಡು ಬಂದಿದೀವಿ. ಒಂದ್ ಮಧ್ಯದಲ್ಲಿ ಸ್ವಲ್ಪ ದಿನ ಲೈಕ್ ಸ್ವಲ್ಪ ಡಿಸಿಪ್ಲಿನ್ ಇರಲ್ಲ, ಅಥವಾ ನಾವು ಪರ್ಫೆಕ್ಟ್ ಆಗಿ ಪ್ರಾಸೆಸ್ ಫಾಲೋ ಮಾಡ್ತಿರಲ್ಲ, ಇದು ಓಕೆ ಅಲ್ಲ ಅನ್ನೋ ತರ ಮಾಡ್ತಾ ಇದ್ದೆ. ಬಟ್ ಈಗ ನಾನು ಇದಕ್ ಮುಂಚೆನೂ ವಿಡಿಯೋನಲ್ಲಿ ಹೇಳಿದೀನಿ ಅಲ್ವಾ, ನಾವು ಮನುಷ್ಯರು, ನಾವು ಮಷೀನ್ಗಳಲ್ಲ. ಸೊ ಮನುಷ್ಯರು ಅಂದ್ಮೇಲೆ ಏಳು ಇಳಿತ, ಏರು ಇಳಿತ, ಏರು ಇಳಿತ, ಇದೆಲ್ಲ ಸಹಜ. ಸೊ ನನಗೀಗ್ಲೂ ಬಹಳಷ್ಟು ಜನ ಹೇಳ್ತಾರೆ, ನಾನು ತುಂಬಾ ಲೋ ಆಗಿ ಫೀಲ್ ಆಗ್ತಾ ಇದೆ ಸರ್, ನನ್ನ ಕೈಯಲ್ಲಿ ಫಾಲೋನೇ ಮಾಡಕ್ ಆಗ್ತಿಲ್ಲ. ಇವತ್ತು ಯಾರೋ ಕ್ವೆಶನ್ ಕೇಳಿದ್ರು, 1 ಅವರ್ ಮೆಡಿಟೇಟ್ ಮಾಡೋದು ಹೇಗೆ ಸರ್? ಈ ರೀತಿ ಪ್ರಶ್ನೆಗಳೆಲ್ಲ ಕೇಳಿದಾಗ ನನಗೆ ಮೊದ್ಲು ಅನ್ಸೋದು, ಅಯ್ಯೋ ಪಾಪ ಅವರು ಎಷ್ಟು ಲೈಕ್ ತಮ್ಮನ್ನ ತಾವು ಎಷ್ಟು ಜಡ್ಜ್ ಮಾಡ್ತಿರ್ತಾರೆ, ಎಷ್ಟು ಆ ಪರ್ಫೆಕ್ಷನ್ ಅಥವಾ ನಾನು ಎಲ್ಲ ಕರೆಕ್ಟ್ ಆಗಿ ಮಾಡ್ಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ನಮ್ಮನ್ನ ನಾವು ಎಷ್ಟು ಕೆಳಗ್ ಹಾಕ್ತಾ ಇರ್ತೀವಿ. ಅದು ಮಾಡೋದನ್ನ ನಾನೀಗ ನಿಲ್ಸಿದೀನಿ. ಸ್ವಲ್ಪ ದಿನ ಸಕ್ಕರ ಮಾಡ್ತೀನಿ, ಸ್ವಲ್ಪ ದಿನ ಬ್ರೇಕ್ ಆಗುತ್ತೆ, ಮೆಡಿಟೇಷನ್ ಸರಿಗ್ ಮಾಡಲ್ಲ, ಇದು ಮಾಡಲ್ಲ, ಅದ್ ಮಾಡಲ್ಲ, ಓಕೆ, ನೆಕ್ಸ್ಟ್ ಮತ್ತೆ ವಾಪಸ್ ಗೇಮಿಗೆ ಬರ್ತೀನಿ. ಯಾವಾಗ ನಾವು ತುಂಬಾ ನಿಂದಿಸ್ತಾ ಹೋಗ್ತೀವೋ ಆ ಎನರ್ಜಿ ಇನ್ನೂ ಡೌನ್ ಆಗ್ತಾ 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 ಆ ಗ್ಯಾಪ್ ದೊಡ್ಡದಾಗ್ತಾ ಹೋಗುತ್ತೆ. ಆದ್ರೆ ಯಾವಾಗ ನಾವು ಒಂದಿನ ಮಾಡಕ್ಕಾಗ್ಲಿಲ್ಲ, ನನ್ನ ಕೈಯಲ್ಲಿ ಮೆಡಿಟೇಷನ್ ಮಾಡ್ಲಿಲ್ಲ, hooponopono ಹೇಳಲಿಲ್ಲ, ಅಥವಾ ನನ್ನ ಪ್ರಾಕ್ಟೀಸಸ್ ಎಲ್ಲ ನಾನು ಮಾಡ್ಲಿಲ್ಲ, ನೋ ಪ್ರಾಬ್ಲಮ್, ನಾಳೆಯಿಂದ ಇಮಿಡಿಯೇಟ್ ಆಗಿ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯ್ತು. ಸೊ ಯಾವಾಗೆಲ್ಲ ಈ ತರ ಸಣ್ಣ ಪುಟ್ಟ ಎಡವೋದು ಆಗತ್ತೆ ಜೀವನದಲ್ಲಿ, ಅದನ್ನ ಕಂಪ್ಲೀಟ್ ಆಗಿ ಸ್ವೀಕರಿಸಿ, ಅದನ್ನ ಕಂಪ್ಲೀಟ್ ಆಗಿ ಅಕ್ಸೆಪ್ಟ್ ಮಾಡಿ, ಮತ್ತೆ ಎಷ್ಟೊಂದು ದಿನ ಅದ್ಭುತವಾಗಿ ಕೆಲಸ ಮಾಡಿರ್ತೀವಲ್ಲ ಅದನ್ನ ಡಿಲೀಟ್ ಮಾಡೋದಕ್ಕೆ ಹೋಗ್ಬೇಡಿ. ಆ ಮಾಂಕು 998 ಇಟ್ಕೆಗಳನ್ನ ಸಕ್ಕದಾಗಿ ಜೋಡಿಸಿದ್ದಾರೆ, ಎಲ್ಲೋ ಒಂದ್ 2-3 ಇಟ್ಕೆ ತಪ್ಪಾಗಿ ಕಟ್ಟಿದ್ದಾರೆ, ಅದ್ರಲ್ಲಿ ಏನ್ ಸಮಸ್ಯೆ ಇದೆ? ಬಟ್ ನಮ್ಮ ಅಭ್ಯಾಸ ಯಾವ ತರ, ನಮ್ಮ ಮನಸ್ಥಿತಿ ಯಾವ ತರ ಡೆವಲಪ್ ಆಗಿರುತ್ತೆ ಅಂದ್ರೆ, ಆ 998 ಇಟ್ಕೆ ನಮ್ ಕಣ್ಣಿಗೆ ಬೀಳಲ್ಲ, ಬರೀ ಒಂದು ಮಿಸ್ಟೇಕ್ ಏನಿದೆ ಅದು ಮಾತ್ರ ಕಣ್ಣಿಗೆ ಬೀಳ್ತಾ ಇರುತ್ತೆ. ಸೊ ಇದು ನನ್ನಲ್ಲಿ ನಾನು ಕಂಡುಕೊಂಡಂತಹ ಒಂದು ವಿಷಯ. ಮ್ಯಾನಿಫೆಸ್ಟ್ ಮಾಡೋದಕ್ಕೆ ನಾವು ಹೈ ಫ್ರೀಕ್ವೆನ್ಸಿನಲ್ಲಿ ಇರಬೇಕು, ಪಾಸಿಟಿವ್ ಫ್ರೀಕ್ವೆನ್ಸಿನಲ್ಲಿ ಇರಬೇಕು. ನಾವ್ ಏನ್ ಕೇಳ್ತಿದೀವೋ ಅದನ್ನ ಸಂಪೂರ್ಣವಾಗಿ ನಾವು ಅದರ ಮೇಲೆ ಗಮನ ಹರಿಸ್ಬೇಕು. ಆದ್ರೆ ಯಾವಾಗ ನಿಮ್ ಜೀವನದಲ್ಲಿ ಒಂದು ಸಣ್ಣ ವಿಷಯ ಸರಿಯಾಗಿ ನಡೀತಾ ಇರಲ್ಲ, ನಿಮ್ಮ ಗಮನ ಎಲ್ಲ ಆ ಒಂದು ಸಣ್ಣ ವಿಷಯದ ಮೇಲೆ ಹೋಗುತ್ತೆ, ಮಿಕ್ಕಿದನ್ನೆಲ್ಲ ಜೊತೆಗೆ ನಾವು ಡಿಲೀಟ್ ಮಾಡ್ಬಿಟ್ವಿ ಅನ್ಕೊಳ್ಳಿ, ಆ ಸಣ್ಣ ವಿಷಯ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ನೆಗೆಟಿವ್ ಫ್ರೀಕ್ವೆನ್ಸಿ ಜಾಸ್ತಿ ಆಗಿ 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 ನಾವು ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅನ್ಕೊಂಡಿದ್ದು ತದ್ವಿರೂಪವಾಗಿ ಮ್ಯಾನಿಫೆಸ್ಟ್ ಆಗುತ್ತೆ. ನಾವು ಒಳ್ಳೇದನ್ನೇನೋ ಮ್ಯಾನಿಫೆಸ್ಟ್ ಮಾಡಕ್ ಹೋದಾಗ ಕೆಟ್ಟದನ್ನ ಮ್ಯಾನಿಫೆಸ್ಟ್ ಮಾಡ್ತೀವಿ. ಹಾಗಾಗಿ ಎಷ್ಟೊಂದ್ ಜನ ಹೇಳ್ತಾರೆ ವಿಜುವಲೈಸೇಷನ್ ಅನ್ನು ನೆಗೆಟಿವ್ ಆಗಿ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ ಜನ. ಯಾಕಂದ್ರೆ ವಿಜುವಲೈಸೇಷನ್ಗೆ ಅಂತ ಕೂರ್ತಾರೆ, ಆದ್ರೆ ಅವ್ರ ಮನ್ಸಲ್ಲಿ ಬರೀ ನೆಗೆಟಿವ್ ಆಲೋಚನೆಗಳೇ ಓಡ್ತಾ ಇರುತ್ತೆ. ಅದನ್ನ ಫೈಟ್ ಮಾಡಕ್ ಹೋಗಿ ಅದು ಇನ್ನೊಂದ್ ತರ ಸಮಸ್ಯೆ ಆಗುತ್ತೆ. ಇದ್ರ ಬಗ್ಗೆ ಎಲ್ಲ ನಾನು ಹೇಳಿದೀನಿ ಆಲ್ರೆಡಿ, ಬಟ್ ಈ ವಿಷಯನ ನೆನ್ಪಿಟ್ಕೊಳ್ಳಿ.
ಕೆಲವೊಮ್ಮೆ ಎಡವೋದು, ಕೆಲವೊಮ್ಮೆ ಮಿಸ್ಟೇಕ್ಸ್ ಮಾಡೋದು, ಕೆಲವೊಮ್ಮೆ ಪ್ರಾಕ್ಟೀಸಸ್ ಮಾಡಕ್ಕಾಗದೆ ಹೋಗೋದು, ಕೆಲವೊಂದ್ ದಿನ ಬೇಜಾರಾಗೋದು, ಇದೆಲ್ಲ ಕಂಪ್ಲೀಟ್ ಆಗಿ ಓಕೆ ಗೆಳೆಯರೆ. ಅದಕ್ಕಾಗಿ ನಿಮ್ಮನ್ನ ನೀವು ನಿಂದಿಸ್ಕೋಬೇಕಾಗಿಲ್ಲ, ಅದಕ್ಕಾಗಿ ನಿಮ್ಮನ್ನ ನೀವು ದೂಷಿಸ್ಬೇಕಾಗಿಲ್ಲ. ಇದೆಲ್ಲ ಮನುಷ್ಯನ ಗುಣ. ಅದು ಹೇಳ್ತಾರೆ ಅಲ್ವಾ, ಒಂದು ಪೆನ್ಸಿಲ್ ಅಂದ್ಮೇಲೆ ಅದಕ್ಕೊಂದು ರಬ್ಬರ್ ಇದ್ದೇ ಇರುತ್ತೆ, ಎರೇಸರ್ ಇದ್ದೇ ಇರುತ್ತೆ. ಅದೇ ರೀತಿ ಮನುಷ್ಯ ಅಂದ್ಮೇಲೆ ತಪ್ಪುಗಳು ಮಾಡೋದು ಓಕೆ, ಅದು ಮನುಷ್ಯ ಗುಣ. ಪ್ರಕೃತಿ ನಿಮ್ಮನ್ನ ನೀವು ಸರಿ ಮಾಡ್ತಿದ್ದೀರಾ ತಪ್ಪು ಮಾಡ್ತಿದ್ದೀರಾ ಅಂತ ಜಡ್ಜ್ ಮಾಡಲ್ಲ. ನೀವು ಅದರಿಂದ ಪಾಠ ಕಲ್ತು ಮುಂದಕ್ಕೆ ಹೋಗ್ತಿದ್ದೀರಾ ಇಲ್ವಾ ಅನ್ನೋದ್ರ ಮೇಲೆ ನಿಮ್ಮ ಜೀವನ ಎಷ್ಟು ವೇಗವಾಗಿ ಯಶಸ್ಸಿನ ಕಡೆ ಹೋಗುತ್ತೆ ಅನ್ನೋದು ನಿರ್ಧಾರ ಆಗುತ್ತೆ. ಹಾಗಾಗಿ ಈ ಪರ್ಫೆಕ್ಷನ್, ಯಾಕಂದ್ರೆ ನಾನು ಸಿನಿಮಾನಲ್ಲಿ ಇರೋದ್ರಿಂದ ಪರ್ಫೆಕ್ಷನ್ ಅನ್ನೋದು ಒಂದು ಒದ್ದಾಟನೇ ಆಗ್ಬಿಡುತ್ತೆ. ಯಾವಾಗ್ಲೂ ಎಲ್ಲವೂ ಕರೆಕ್ಟ್ ಆಗೇ ಮಾಡ್ಬೇಕು, ತಪ್ಪುಗಳೇ ಮಾಡಬಾರ್ದು ಅಂತ ಹೋದಷ್ಟು ನಮ್ಮ ಫ್ರೀಕ್ವೆನ್ಸಿ ಡೌನ್ ಆಗ್ತಾನೆ ಇರುತ್ತೆ. ಯಾಕಂದ್ರೆ ಆ ಗಿಲ್ಟ್ ಬರಕ್ ಸ್ಟಾರ್ಟ್ ಆಗೋಗುತ್ತೆ, ಆ ಬೇಜಾರ್ ಬರಕ್ ಸ್ಟಾರ್ಟ್ ಆಗೋಗುತ್ತೆ. ಸೊ ನಮ್ಮನ್ನ ನಾವು ಸಂಪೂರ್ಣವಾಗಿ ಸ್ವೀಕರಿಸ್ಕೊಳ್ಳೋದೇ ಇಲ್ಲ. ನಾವು ನಮ್ಮನ್ನ ನಾವು ವೇಸ್ಟ್, ಇವನ್ ಕೈಯಲ್ಲಿ ಸರಿಗೆ ನಿದ್ದೆ ಮಾಡಲ್ಲ, ಸರಿಗೆ ಎದ್ದೋಳಲ್ಲ, ಸರಿಗೆ ಊಟ ಮಾಡಲ್ಲ, ಡಿಸಿಪ್ಲಿನ್ ಇಲ್ಲ, ಈ ರೀತಿ ನಮ್ಮನ್ನ ನಾವೇ ದೂಷಿಸ್ಕೊಳ್ತಾ ಇರ್ತೀವಿ. ಅಂದ್ಮೇಲೆ ಹೈ ಫ್ರೀಕ್ವೆನ್ಸಿಗೆ ನಾವು ಹೋಗೋದೇ ಇಲ್ಲ. ಹೋಗ್ದಿದ್ಮೇಲೆ ಫ್ರೀ ಮ್ಯಾನಿಫೆಸ್ಟೇಷನ್ ಹೇಗಾಗುತ್ತೆ ಹೇಳಿ? ಮ್ಯಾನಿಫೆಸ್ಟೇಷನ್ ಏನಿರೋದು ಮೇನ್ ರೂಲೇ, ನೀವು ಏನ್ ಬೇಕೋ, ಎಷ್ಟು ದೊಡ್ಡ ವಿಷಯ ಆದ್ರೂ ಇರ್ಲಿ, ಏನ್ ಬೇಕೋ ಅದನ್ನ ಕೇಳಿ, ಪ್ರೀತಿಯಿಂದ ಕೇಳಿ. ಮತ್ತೆ ಈ ಕ್ಷಣದಲ್ಲಿ ಏನಿದೆಯೋ ಅದನ್ನ ಸಂಪೂರ್ಣವಾಗಿ ಖುಷಿಯಾಗಿ ಮಾಡ್ತಾ ಹೋಗಿ. ಬಟ್ ನೀವ್ ಯಾವಾಗ ದುಃಖದಲ್ಲಿ ನನ್ನ ಹತ್ರ ಇಲ್ಲ, ನನ್ನ ಕೈಯಲ್ಲಿ ಆಗ್ತಿಲ್ಲ, ನನ್ನ ಕೈಯಲ್ಲಿ ಆಗೋಲ್ಲ, ನಾನ್ ವೇಸ್ಟು, ಈ ತರ ಎಲ್ಲ ಒಂದು ಫ್ರೀಕ್ವೆನ್ಸಿಗೆ ನೀವು ಹೋದಷ್ಟು ನಿಮ್ಮ ಎನರ್ಜಿ ಫ್ರೀಕ್ವೆನ್ಸಿನೇ ಡೌನ್ ಆಗುತ್ತೆ. ಅದಕ್ಕೆ ತಕ್ಕನಂತೆ ಜನ ಬರ್ತಾರೆ. ಯಾಕಂದ್ರೆ ನಾವ್ ಏನ್ ಯೋಚಿಸ್ತೀವೋ ಅದನ್ನ ಪ್ರಕೃತಿ ನಮ್ಗೆ ಇನ್ನಷ್ಟು ಜಾಸ್ತಿ ಮಾಡುತ್ತೆ. ಸೊ ನಾನ್ ವೇಸ್ಟ್, ನನ್ನ ಕೈಯಲ್ಲಿ ಆಗಲ್ಲ ಅನ್ಕೊಂಡಷ್ಟು ಪ್ರಕೃತಿ ಇನ್ನಷ್ಟು ಸಿಚುಯೇಷನ್, ಸಂದರ್ಭಗಳನ್ನ ಸೃಷ್ಟಿ ಮಾಡುತ್ತೆ. ಅಲ್ಲೂ ನಿಮ್ಗೆ ಅನ್ನಿಸ್ತಾ ಹೋಗುತ್ತೆ, ಹೌದು ನೋಡು ನಾನು ಅನ್ಕೊಂಡೆ ನನ್ನ ಕೈಯಲ್ಲಿ ಆಗಲ್ಲ ಅಂತ, ಅದೇ ತರ ಆಯ್ತು ಅಂತ. ನಾ ಹೇಳಿದೀನಲ್ವಾ, what we focus on expands. So ಸಣ್ಣ ಪುಟ್ಟ ತಪ್ಪುಗಳು ಆಗ್ತಾನೇ ಇರುತ್ತೆ ಜೀವನದಲ್ಲಿ. ಇಷ್ಟೆಲ್ಲ ನಾನು ಮಾತಾಡಿದ್ರು ನಾನು ಕೂಡ ನಾಳೆ ಮತ್ತೆ ಪ್ರಾಕ್ಟೀಸ್ ಬಿಟ್ಬಿಡ್ಬೋದು, ಒಂದಿನ ಮರ್ತು ಬಿಡ್ಬೋದು, ಅಥವಾ ಒಂದು ಮತ್ತೆ ಆ ದುಃಖ ಏನೋ ಒಂದು ಆದಾಗ ಸಡನ್ ಆಗಿ ದುಃಖಕ್ಕೆ ಹೋಗ್ಬಿಡ್ಬೋದು. ಇದೆಲ್ಲ ಕಾಮನ್, ಇದು ಮನುಷ್ಯ ಗುಣ. ಮತ್ತೆ ಮತ್ತೆ ಈಗ ನಾನು ಕೂಡ ಇದೆಲ್ಲ ಈಗ ಹೊಸದಾಗಿ ಕಲ್ತಿರೋ ವಿಷಯಗಳು, ಬಟ್ 30 ವರ್ಷದ ಅಭ್ಯಾಸ ಏನ್ ಮಾಡ್ಕೊಂಡ್ ಬಂದಿದೀವಿ ಅದು ಒಂದೊಂದ್ಸತಿ ಹಿಂತಿರುಗಿ ಬರುತ್ತೆ. ಅದ್ ಬಂದಾಗ ನಾನು ಏನೂ ಇಲ್ಲ, ಈ ಹಳೇ ಸ್ಕೂಲ್, ಇದಕ್ಕೊಂದು ನನ್ನ ಪುಸ್ತಕದಲ್ಲಿ ಈಗ ಒಂದು ಹೊಸ ಪುಸ್ತಕ ಬರಿತಾ ಇದ್ದೀನಿ ಅನ್ನಲ್ಲ, ಅದ್ರಲ್ಲಿ ಒಂದು ಮಾತು ಹೇಳಿದೀನಿ. ನಾವ್ ಈ ಹೊಸ ಹೊಸ ವಿಷಯ ಕಲಿತಾ ಇದೀವಿ, ಹೊಸ ಹೊಸ ಅಭ್ಯಾಸಗಳನ್ನ ಬೆಳೆಸ್ಕೊಳ್ತಾ ಇದೀವಿ. ಇದೆಲ್ಲ ಹೇಗೆ ಅಂದ್ರೆ ಹೊಸ ಫ್ರೆಂಡ್ಸ್ ತರ ಜೀವನದಲ್ಲಿ. ಆದ್ರೆ ನೀವು ಸಣ್ಣ ವಯಸ್ಸಿನಲ್ಲಿ ಹುಟ್ಟಿನಿಂದ ಆಟ ಆಡ್ಕೊಂಡ್ ಬಂದ ಒಬ್ಬ ಗೆಳೆಯ ಇರ್ತಾನೆ ಅಲ್ವಾ, ಗೆಳೆಯ ಅಥವಾ ಗೆಳತಿ ಯಾರು ಇರ್ತಾರೆ, ಅವ್ರು ಸಡನ್ ಆಗಿ ನಿಮ್ ಜೀವನದಲ್ಲಿ ವಾಪಸ್ ಬಂದ್ರೆ ನಿಮ್ಗೆ ಖುಷಿ ಆಗತ್ತಾ ದುಃಖ ಆಗತ್ತಾ? ಸಡನ್ ಆಗಿ ನೀವು ಮತ್ತೆ ನೀವು ಚಿಕ್ಕ ಚಿಕ್ಕ ಮಕ್ಳಾಗ್ಬಿಡ್ತೀರಾ. ಈಗ ನಾನು ಎಷ್ಟೇ ದೊಡ್ಡವನಾಗಿದ್ದು ನಮ್ ಸ್ಕೂಲ್ ಫ್ರೆಂಡ್ಸ್ ಸಿಕ್ಕಿದಾಗ ಮತ್ತೆ ಏನ್ ಮಚ್ಚ ಮಗ ಹಂಗೆ ಹಿಂಗೆ ಅನ್ಕೊಂಡ್ ಫುಲ್ಲು ಚಟಿ ದೋಸ್ತುಗಳಲ್ವಾ, ಆ ಫ್ರೆಂಡ್ಶಿಪ್ ಹಂಗೆ ವಾಪಸ್ ಬಂದ್ಬಿಡುತ್ತೆ.
ಆ ಕಂಫರ್ಟ್ ಲೆವೆಲ್ ಅಲ್ಲಿ ತುಂಬಾ ಜಾಸ್ತಿ ಇದೆ. ಸೊ 20 ವರ್ಷ ಬಿಟ್ಟು ಸ್ಕೂಲ್ ಫ್ರೆಂಡ್ ಸಿಕ್ಕಿದ್ರು ನಾನು ಮತ್ತೆ ಸ್ಕೂಲ್ ಹುಡುಗನೇ ಆಗ್ಬಿಡ್ತೀನಿ ನನ್ನ ಫ್ರೆಂಡ್ ಜೊತೆ. ಆದ್ರೆ ಆ ಸ್ಕೂಲ್ ಫ್ರೆಂಡ್ ಕೆಟ್ಟವನಾಗಿದ್ರೆ ಆ ನನ್ನಲ್ಲಿ ಕೆಟ್ಟತನ ಏನಿದೆ ಆ ಫ್ರೆಂಡ್ ಹೊರಗ್ ತರ್ತಾನೆ. ಸೊ ಹಾಗಾಗಿ ಈಗ 20 ವರ್ಷದ ನಂತರ ಆ ಫ್ರೆಂಡ್ ನನ್ನ ಹತ್ರ ಬಂದು ಅವನು ನನಗೆ ತುಂಬಾ ಕಂಫರ್ಟಬಲ್ ಆಗಿದ್ರೆ ಕೂಡ ನಾನು ನನ್ನ ಕಾನ್ಶಿಯಸ್ ಡಿಸಿಷನ್ ಇಂದ, ನನ್ನ ಸ್ವಯಂ ಆಯ್ಕೆಯಿಂದ ನಾನು ಆ ಫ್ರೆಂಡ್ ಅನ್ನ ದೂರ ಇಟ್ಟು ಈ ಹೊಸ ಫ್ರೆಂಡ್ ಅನ್ನ ನನ್ನ ಹತ್ರ ಇಟ್ಕೊಳ್ತೀನಿ. ಈ ಅನಾಲಜಿ ಅರ್ಥ ಆಯ್ತು ಅನ್ಸುತ್ತೆ. ಹಳೆ ಫ್ರೆಂಡ್ಗಳು ನಮ್ಗೆ ಅಭ್ಯಾಸ ಆಗೋಗಿದೆ, ತುಂಬಾ ಅವ್ರ ಜೊತೆ ಪಳಗಿದೀವಿ, ಸಣ್ಣ ವಯಸ್ಸಿಂದ ಬೆಳ್ಕೊಂಡ್ ಬಂದಿರೋದ್ರಿಂದ ಅವ್ರು ತುಂಬಾ ಈಸಿಯಾಗಿ ನಮ್ಮನ್ನ ಅವ್ರ ದಾರಿಗೆ ಎಳ್ಕೊಳಕ್ ಟ್ರೈ ಮಾಡ್ತಾರೆ. ನೀವು ಅದೇ ಒಂದು ಹೊಸ ಅಭ್ಯಾಸ ಮಾಡ್ಕೊಂಡಾಗ ಎಷ್ಟೊಂದ್ ಜನ ಹೇಳ್ತೀನಿ, ನಾನೇ ಹೇಳಿದೀನಿ, 21 ದಿವಸ ಮಾಡಿದ್ರೆ ಅಭ್ಯಾಸ ಆಗ್ಬಿಡುತ್ತೆ, 48 ದಿವಸ ಮಾಡಿದ್ರೆ ಒಂದ್ ಮಂಡಲ ಅಭ್ಯಾಸ ಆಗ್ಬಿಡುತ್ತೆ ಅಂತೆಲ್ಲ ಹೇಳ್ತೀವಿ. ಆದ್ರೆ ಕೂಡ ಅಷ್ಟೆಲ್ಲ ನೀವು ಮಾಡಿದ್ರೆ ಕೂಡ ನೀವು ಸ್ವಲ್ಪ ಎಡವಿ ಹಳೆ ಅಭ್ಯಾಸಕ್ಕೆ ಹೋದ್ರಿ ಅನ್ಕೊಳ್ಳಿ, ಮತ್ತೆ ಅದು ಚೆನ್ನಾಗ್ ಅನ್ಸುತ್ತೆ. ಹಳೆ ಅಭ್ಯಾಸಕ್ಕೆ ಹೋಗ್ಬಿಡೋಣ, ಎಷ್ಟ್ ಚೆನ್ನಾಗಿದೆ ಇದು ಜೀವನ, ಯಾರು ಮತ್ತೆ ಬೇಗ ಎದ್ದೊಳ್ತಾರೆ, ಯಾರು ಮತ್ತೆ ಮೆಡಿಟೇಷನ್ ಮಾಡ್ತಾರೆ ಅಂತ ಅನ್ಸುತ್ತೆ. ಆದ್ರೆ ಅಲ್ಲಿ ನಾವು ಸ್ವಲ್ಪ ಶಕ್ತಿನ ಬಳಸ್ಕೊಂಡು ಗಮನ ಹರಿಸಿ, ಇಲ್ಲ ಇದು ಕಂಫರ್ಟಬಲ್ ಆಗಿದೆ ನಿಜ, ಆದ್ರೆ ಇದರಿಂದ ನಂಗೆ ಉಪಯೋಗ ಆಗ್ತಿಲ್ಲ, ಈ ಆಕರ್ಷಣೆಯ ನಿಯಮದ ಜ್ಞಾನ ಏನಿದೆ, ಈ ಹೊಸ ಹೊಸ ಅಭ್ಯಾಸಗಳು ನಾನು ಏನ್ ಮಾಡ್ಕೊಳ್ತಾ ಇದ್ದೀನಿ, ಇದರಿಂದ ನನಗೆ ಫಲ ಸಿಗ್ತಿದೆ, ಹಾಗಾಗಿ ಸ್ವಲ್ಪ ದಿನ ಇದನ್ನ ನಾನು ಗಮನ ಹರಿಸಿ ಪ್ರಾಕ್ಟೀಸ್ ಮಾಡ್ಬೇಕು, ಕಾನ್ಶಿಯಸ್ ಆಗಿ ಅಭ್ಯಾಸ ಮಾಡ್ಕೋಬೇಕು. ಒಂದು ಹಂತ ಬರುತ್ತೆ, ನಿಮಗೆ ಗೊತ್ತಿಲ್ಲದೆ, ಇದು ಯಾರಿಗೆ ಯಾವಾಗ ಆಗುತ್ತೆ ಅಂತ ನಾವ್ ಹೇಳಕ್ಕಾಗಲ್ಲ, ಒಬ್ಬೊಬ್ರಿಗೆ ಒಂದೊಂದು ಟೈಮಲ್ಲಿ ಆಗುತ್ತೆ. ನಿಮಗೆ ಗೊತ್ತಿಲ್ಲದೆ ಈ ಹೊಸ ಅಭ್ಯಾಸಗಳು ನೀವೇನ್ ಮಾಡ್ಕೊಳ್ತಾ ಇದ್ದೀರಾ, ಬೆಳಗ್ಗೆ ಎದ್ದಿದ್ದೆ 10 ವಿಷಯಕ್ಕೆ ಧನ್ಯವಾದಗಳನ್ನು ಹೇಳೋದು, 108 ಸತಿ hooponopono ಮಾಡೋದು, ಇದು ನಿಮ್ಮ ಹಳೆ ಅಭ್ಯಾಸಗಳಾಗೋಗುತ್ತೆ. ಇದು ನಿಮ್ಮ ಫ್ರೆಂಡ್ಸ್ ಅಷ್ಟು ಎಷ್ಟು ಕ್ಲೋಸ್ ಆಗಿ ಫ್ರೆಂಡ್ಶಿಪ್ ಬೆಳೆದು ಬಿಡುತ್ತೆ ಅಂದ್ರೆ, ಆ ಹಳೆ ಫ್ರೆಂಡ್ ಬಂದ್ರು ಏನು ಮಾಡಕ್ಕಾಗಲ್ಲ, ಈ ಹೊಸ ಫ್ರೆಂಡ್ಶಿಪ್ ಅಷ್ಟು ಸ್ಟ್ರಾಂಗ್ ಆಗ್ಬಿಡುತ್ತೆ. ಸೊ ಆ ಸಮಯ ಬರೋ ತನಕ ನೀವು ಸ್ವಲ್ಪ ನಿಮ್ಮ ಶಕ್ತಿನ ಬಳಸ್ಕೊಂಡು ನೀವು ಮಾಡ್ಬೇಕು. ಮಾಡಿ ಮಧ್ಯದಲ್ಲಿ ಸ್ವಲ್ಪ ಎಡವಿದ್ರೆ ತೊಂದ್ರೆನೇ ಇಲ್ಲ. ನಿಮ್ಮ ಮೇಲೆ ನೀವು ತುಂಬಾ ಹೀಯಾಳ್ಸೋದಕ್ಕೆ ಹೋಗ್ಬೇಡಿ, ಅಥವಾ ತುಂಬಾ ಕೆಟ್ಟದಾಗಿ ನೋಡೋದಕ್ಕೆ ಹೋಗ್ಬೇಡಿ, ಅಥವಾ ತುಂಬಾ ನಿಮ್ಮನ್ನ ನೀವು ಕೆಳಗೆ ಹಾಕೋದಕ್ಕೆ ಹೋಗ್ಬೇಡಿ. ಅದು ಓಕೆ, ನಾವೆಲ್ಲ ಮನುಷ್ಯರಾಗಿರೋದ್ರಿಂದ ತಪ್ಪುಗಳು ಮಾಡೋದು ಸಹಜ, ಎಡವೋದು ಸಹಜ. ನಾವ್ ಏನೋ ಒಂದು ಹೊಸಾದ್ ಕಲಿತಾ ಇರ್ತೀವಿ, ಮಾಡ್ತಾ ಇರ್ತೀವಿ, ಸಡನ್ ಆಗಿ ಹಳೆ ಅಭ್ಯಾಸಗಳು ಬರುತ್ತೆ. ಬಂದ್ರೆ ಓಕೆ, ಒಂದ್ ಸ್ವಲ್ಪ ಹೊತ್ತು ಆ ಅಭ್ಯಾಸದಲ್ಲಿ ಆ ಟೈಮಲ್ಲಿ ನಾವೇನೋ ಮಾಡ್ಬೇಕು ಅನ್ಸುತ್ತೆ ಮಾಡಿ, ಬಟ್ ಮತ್ತೆ ಹೊಸ ಅಭ್ಯಾಸಕ್ಕೆ ಬಂದ್ಬಿಡಿ. ಒಂದು ಹಂತಕ್ಕೆ ಹೋಗೋ ತನಕ ನೀವು ಈ ತರ ಕಾನ್ಶಿಯಸ್ ಆಗಿ ಎಫರ್ಟ್ ಹಾಕ್ಬೇಕು. ಆದ್ರೆ ಆಮೇಲೆ ನಿಮ್ಗೆ ಈ ಹೊಸ ಅಭ್ಯಾಸಗಳು, ಹೊಸ ಜೀವನ ಶೈಲಿ ನಾವೇನ್ ಬೆಳೆಸ್ಕೊಳ್ತಾ ಇದೀವಿ ಅದೇ ನ್ಯಾಚುರಲ್ ಆಗ್ಬಿಡುತ್ತೆ. ಅದಾದಾಗ ನಿಮ್ಮ ಜೀವನದಲ್ಲಿ ಎಲ್ಲವೂ ಒಂದು ಕಂಟ್ರೋಲ್ಡ್ ಆಗಿ ನಡೆಯೋದಕ್ಕೆ ಶುರು ಆಗುತ್ತೆ. ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ನಿಮ್ಮ ಕೈಯಲ್ಲಿ ಮಾಡೋದಕ್ಕಾಗತ್ತೆ. ಕಾನ್ಶಿಯಸ್ ಆಗಿ ಡೆಲಿಬರೇಟ್ ಆಗಿ ನೀವೇ ಮ್ಯಾನಿಫೆಸ್ಟ್ ಮಾಡೋದಕ್ಕಾಗತ್ತೆ. ಸೊ ಎಷ್ಟು ಆಗತ್ತೋ ಅಷ್ಟು ಒಳ್ಳೆ ವಿಷಯಗಳು ಏನೇ ನಡೀತಾ ಇದ್ದು, ಸಣ್ಣ ವಿಷಯ ಆಗಿರ್ಬೋದು, ದೊಡ್ಡ ವಿಷಯ ಆಗಿರ್ಬೋದು, ಅದನ್ನ ಸೆಲೆಬ್ರೇಟ್ ಮಾಡಿ. ಕೆಟ್ಟ ವಿಷಯಗಳು ಏನೇ ನಿಮ್ಗೆ ಇಷ್ಟ ಇಲ್ಲದೆ ಇರೋ ವಿಷಯಗಳು ನಡೀತಾ ಇದ್ದು ಅದನ್ನ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಮುಂದಕ್ಕೆ ಹೋಗ್ತಾ ಇರಿ. ಸೊ ಇವತ್ತು ನಾನು ನಮ್ಮ ತಂದೆ ತಾಯಿಯರ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿದ್ವಿ, ಅದಕ್ಕೆ ಕೃತಜ್ಞತೆ ಹೇಳಿದ್ವಿ, ಆಶೀರ್ವಾದ ತಗೊಂಡ್ವಿ, ಅದೆಲ್ಲ ಮಾಡಿದ್ವಿ. ಸ್ವಲ್ಪ ಈ ಜ್ವರ ಎಲ್ಲ ಇದ್ದಿದ್ರಿಂದ ನಿನ್ನೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ನೋ ಪ್ರಾಬ್ಲಮ್. ಅದಕ್ಕೆ ಬೇಜಾರ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಮುಂದಕ್ಕೆ ಹೋಗಕ್ಕಾಗಲ್ಲ. ಇವತ್ತು ನಾನು ಸರಿ ಸ್ವಲ್ಪ ಇವತ್ತು ಸ್ವಲ್ಪ ಲೇಟ್ ಆಯ್ತು, ಇನ್ನು ಮೈ ಸ್ವಲ್ಪ ಸುಧಾರಿಸ್ಕೊಳ್ತಾ ಇದೆ, ಆದ್ರೂ ಇವತ್ತು ವಿಡಿಯೋ ಮಾಡೋಣ, ಆ ಎನರ್ಜಿಗೆ ವಾಪಸ್ ಬರೋಣ ಅಂತ ನಾನು ಕಾನ್ಶಿಯಸ್ ಆಗಿ ಸ್ವಲ್ಪ ಶಕ್ತಿ ಎನರ್ಜಿ ಹಾಕಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಅದು ಅಭ್ಯಾಸ ಹಂಗೆ ಕಂಟಿನ್ಯೂ ಆಗ್ಬಿಡುತ್ತೆ. ಸೊ ಹಾಗಾಗಿ ಈ ಒಂದು ಅಭ್ಯಾಸನ ಮಾಡ್ಕೊಳ್ಳಿ ಗೆಳೆಯರೆ. ಪಾಸಿಟಿವ್ ವಿಷಯಗಳನ್ನ ಫೋಕಸ್ ಮಾಡಿ. ನೆಗೆಟಿವ್ ಈಗ ಸಾವಿರ ಒಳ್ಳೆ ವಿಷಯಗಳಾಗ್ತಾ ಇರುತ್ತೆ, ಒಂದ್ ನೆಗೆಟಿವ್ ಆದ್ರೆ ಅದ್ರ ಮೇಲೆ ಜಾಸ್ತಿ ಗಮನ ಹರಿಸೋದಕ್ಕೆ ಹೋಗ್ಬೇಡಿ. ಆದ್ರೆ ಅದನ್ನ ಇಗ್ನೋರ್ ಮಾಡ್ಬಿಟ್ಟು ಪಾಸಿಟಿವ್ ಮೇಲೆ ಫೋಕಸ್ ಮಾಡಿ. ಇಗ್ನೋರ್ ಮಾಡಿ ಅಂದ್ರೆ ಅದೇ, ಅದರಿಂದ ಏನ್ ಪಾಠ ಕಲಿಬೇಕೋ ಕಲ್ತ್ಕೊಳ್ಳಿ, ಬಟ್ ಅದ್ರ ಬಗ್ಗೆ ಮಾತಾಡೋದು, ಅದ್ರ ಬಗ್ಗೆ ತುಂಬಾ ಯೋಚಿಸೋದು ಮಾಡೋದಕ್ಕೆ ಹೋಗ್ಬೇಡಿ. ಪಾಸಿಟಿವ್ ಆಗಿ ಸಾವಿರ ನಡೀತಾ ಇದೆಯಲ್ಲ, ಅದ್ರ ಮೇಲೆ ಗಮನ ಹರಿಸಿ. ನಿಮ್ಮ ಫ್ರೀಕ್ವೆನ್ಸಿ ಪಾಸಿಟಿವ್ ಆದಾಗ ಮ್ಯಾನಿಫೆಸ್ಟೇಷನ್ಸ್ ಫಾಸ್ಟ್ ಆಗುತ್ತೆ. ಅರ್ಥ ಆಯ್ತು ಅನ್ಸುತ್ತೆ. ಏನ್ ಅರ್ಥ ಆಯ್ತು ನಿಮ್ಮ ಜೀವನದಲ್ಲಿ? ಇದನ್ನ ನೀವು ಯಾವ ತರ ಮಾಡಿದೀರಾ, ಎಲ್ಲೆಲ್ಲೆಲ್ಲ ಡಿಲೀಟ್ ಮಾಡ್ಬಿಟ್ಟಿದೀರಾ, ಒಳ್ಳೆ ವಿಷಯಗಳನ್ನ ಡಿಲೀಟ್ ಮಾಡಿ ನೆಗೆಟಿವ್ ವಿಷಯಗಳ ಬಗ್ಗೆನೇ ಜಾಸ್ತಿ ಯೋಚಿಸಿದೀರಾ? ಕಾಮೆಂಟ್ಸ್ ನಲ್ಲಿ ತಿಳಿಸಿ. ಮತ್ತೆ ಈ ಶುಕ್ರವಾರನು ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತೀನಿ. ಸೊ ಸುಖಮಯ ಶ್ರೀಮಂತರ ಸಂಘನ ವಾಟ್ಸ್ಆಪ್ ಗ್ರೂಪ್ ಜಾಯ್ನ್ ಆಗಿ ಅಲ್ಲಿ ಫಾರ್ಮ್ ಅನ್ನು ಫಿಲ್ ಮಾಡಿ, ನಾನು ನಿಮ್ಮ ಪ್ರಶ್ನೆಗಳಿಗೆ ಈ ಶುಕ್ರವಾರ ಮತ್ತೆ ಉತ್ತರ ಕೊಡ್ತೀನಿ. ಸೊ ಮತ್ತೆ ಒಳ್ಳೆ ಕತೆ ವಿಹಾನ್ ಜೊತೆ ಸಂಚಿಕೆಯಲ್ಲಿ ನಾಳೆ ಸಿಗೋಣ. ಇವತ್ತಿಗೆ this is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೇ.